ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದಲ್ಲಿ ದಿನಾಂಕ ಹದಿನೆಂಟು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಹಾತ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ರಿಜಿಸ್ಟರ್ ನಂಬರ್ ಮುನ್ನೂರ ಎಂಬತ್ತಾರು ಬಾರು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೊಂದು ತಾಲೂಕು ಸಮಿತಿ ವತಿಯಿಂದ ಒಳ ಮೀಸಲಾತಿ ಜಾರಿ ಆಗ್ರಹಿಸಿ ಪ್ರತಿಭಟನೆ ಮೆರವಣಿಗೆ ಹಾಗೂ ಧರಣಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಹೌದು ವೀಕ್ಷಕರೇ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಮಹಾತ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಸಮಿತಿ ವತಿಯಿಂದ ನಗರದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ಕರೆಯಲಾಗಿತ್ತು. ಈ ಪತ್ರಿಕಾಗೋಷ್ಠಿಯಲ್ಲಿ ದಾವಣಗೆರೆ ಜಿಲ್ಲೆಯ ಸಂಚಾಲಕರಾದ ಡಿ ಹನುಮಂತಪ್ಪ, ಹರಿಹರ ತಾಲೂಕಿನ ಸಂಚಾಲಕರಾದ ಆರ್ ಶ್ರೀನಿವಾಸ್, ಸಂಘಟನಾ ಸಂಚಾಲಕರಾದ ಎ ಕೆ ಪ್ರಕಾಶ್, ಸಂತೋಷ್, ಕರಬಸಪ್ಪ ಹಾಗೂ ಇನ್ನು ಅನೇಕ ಗಣ್ಯರು ಉಪಸ್ಥಿತರಿದ್ದರು. ವರದಿ ಸೈಯದ್ ಇರ್ಫಾನ್, Satya Suddi News Kannada, ಹರಿಹರ.
ಮಾದಿಗ ಸಮಾಜದವರು ಅಥವಾ ಸಂಘ ಸಂಸ್ಥೆಯವರು ಯಾರಾದರೂ ಬಂದು ನಮ್ಮೊಡನೆ ಕೈ ಜೋಡಿಸಿ ಹೋರಾಟದಲ್ಲಿ ಭಾಗಿಯಾಗ್ಬೋದಂತ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಇನ್ನು ಹೆಚ್ಚಿನದಾಗಿ ನಮ್ಮ ದಾವಣಗೆರೆ ಜಿಲ್ಲೆಯ ಸಂಘಟನಾ ಸಂಚಾಲಕರಾದಂಥ ಡಿ ಹನುಮಂತಪ್ಪನವರು ಮಾತನಾಡ್ತಾರೆ. ಜಿಲ್ಲಾ ಸಂಚಾಲಕರಾದಂಥ ಹನುಮಂತಪ್ಪನವರು ಮಾತನಾಡ್ತಾರೆ. ಇನ್ನು ಹೆಚ್ಚಿನದಾಗಿ ಹೋರಾಟದ ರೂಪುರೇಷೆ.
ಆದ್ರಿಂದ ಮೂರ್ ಜನ ಎರಡು ಜನ ನ್ಯಾಯಮೂರ್ತಿಗಳು ವರದಿ ಕೊಟ್ಟರು ಕೂಡ ಮತ್ತೆ ಈ ಯೋಜನೆ ಇದನ್ನ ಏನ್ ಒಳ ಮೀಸಲಾತಿಯನ್ನು ಜಾರಿ ಮಾಡಕ ಮಾಡೋದನ್ನ ಹದಿನಾರನೇ ತಾರೀಕು ಅಂದ್ರೆ ಇವತ್ತು ನಾವು ಸಚಿವ ಸಂಪುಟದಲ್ಲಿ ಸ್ವೀಕಾರ ಮಾಡಿದ ಸಚಿವ ಸಂಪುಟದ ತೀರ್ಮಾನ ಮಾಡುದು ಅಂತ ಹೇಳಿದಂತಹ ಮುಖ್ಯಮಂತ್ರಿಗಳು ಮತ್ತೆ ಹತ್ತೊಂಬತ್ತನೇ ತಾರೀಕನ್ನು ಹೇಳಿದ್ದಾರೆ. ಆಗ್ಲಿ, ಆ ಹತ್ತೊಂಬತ್ತು ತಾರೀಕು ಆದ್ರೂ ಕೂಡ ತಾರೀಕಿಗಾದ್ರೂ ಕೂಡ ಒಳ ಮೀಸಲಾತಿಯನ್ನು ಜಾರಿ ಮಾಡ್ಬೇಕಂತಂದು ಆಗ್ರಹಿಸಿ ನಾವು ಇವತ್ತು ನಾಳೆ ಹದಿನೈದನೇ ತಾರೀಕಿಗೆ ಧರಣಿ ನಡೆಸದವಿ. ಒಂದ್ ದಿವಸದ ತಾಲೂಕು ಕಚೇರಿ ಧರಣಿ ಕೊಡುತ್ತೇವೆ. ಆದ್ರೂ ಕೂಡ ಮತ್ತೆ ಹತ್ತೊಂಬತ್ತನೇ ತಾರೀಕು ಏನಾದ್ರು ಮಾಡದೆ ಹೋದ್ರೆ ನಾವು ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಹರಿಹರ ನಗರವನ್ನ ಬಂದ್ ಮಾಡೋದ್ರ ಮುಖಾಂತರ ಮತ್ತೆ ಉಗ್ರವಾದ ಪ್ರತಿಭಟನೆ ಮುಂದಿನ ದಿನದಲ್ಲಿ ನಾವು ಮಾಡ್ತೇವೆ. ರಾಜ್ಯಾದ್ಯಂತ ಕೂಡ ನಮ್ಮ ಸಂಘಟನೆ ಮಾಡ್ತಾರೆ ಅಂತ ನಮ್ಮ ರಾಜ್ಯಾಧ್ಯಕ್ಷರು ತಿಳಿಸಿದ್ದಾರೆ. ಆ ಪ್ರಕಾರ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ನಾವು ಇಲ್ಲಿ ತಾಲೂಕಿನಲ್ಲಿ ಈಗ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಎಲ್ಲ ಜಿಲ್ಲಾ ಸಮಿತಿಯವರು ಮತ್ತೆ ನಮ್ಮ ತಾಲೂಕು ಸಮಿತಿಯವರು ಎಲ್ಲರೂ ಸೇರಿ ಇರ್ತಾರೆ. ಅದೇ ರೀತಿ ನಮ್ಮ ಸಮುದಾಯದ ಎಲ್ಲರೂ ಕೂಡ ಮಾದಿಗ ಸಮುದಾಯದ ಕಮಿಟಿಯವರು, ಅಧ್ಯಕ್ಷರು ಮತ್ತೆ ಎಲ್ಲ ಯುವಕರು ಭಾಗವಹಿಸ್ಬೇಕಂತ ಹೇಳಿ ಎರಡು ಮಾತು.